ಒಂದು ಸಣ್ಣ ಹಳ್ಳಿಯಲ್ಲಿ ಸೋಮು ಎಂಬ ಬಡ ಹುಡುಗ ವಾಸಿಸುತ್ತಿದ್ದ. ಅವನು ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡಿ ಬದುಕುತ್ತಿದ್ದ. ಒಂದು ದಿನ ಹೊಲದ ಅಂಚಿನಲ್ಲಿ ಗಾಯಗೊಂಡಿರುವ ಒಂದು ವಿಚಿತ್ರ ಕೋಳಿಯನ್ನು ಕಂಡನು. ಅದಕ್ಕೆ ಕರುಣೆ ತೋರಿಸಿ ಮನೆಗೆ ಕರೆತಂದು ಚೆನ್ನಾಗಿ ನೋಡಿಕೊಂಡನು. ಕೆಲವು ದಿನಗಳ ನಂತರ ಆ ಕೋಳಿ ಒಂದು ಬಂಗಾರದ ಮೊಟ್ಟೆ ಇಟ್ಟಿತು. ಸೋಮು ಆಶ್ಚರ್ಯಪಟ್ಟು ಮೊಟ್ಟೆಯನ್ನು ಊರಿನ ವ್ಯಾಪಾರಿಗೊಪ್ಪಿಸಿ ಹಣ ಪಡೆದುಕೊಂಡನು. ಅದರಿಂದ ಅವನ ಬದುಕು ನಿಧಾನವಾಗಿ ಸುಧಾರಿಸತೊಡಗಿತು. ಪ್ರತಿದಿನ ಕೋಳಿ ಒಂದು ಬಂಗಾರದ ಮೊಟ್ಟೆ ಕೊಡುತ್ತಿತ್ತು. ಸೋಮು ಸಂತೋಷವಾಗಿ ಬದುಕುತ್ತಿದ್ದ. ಆದರೆ ದಿನಗಳು ಕಳೆದಂತೆ ಅವನ ಮನಸ್ಸಿಗೆ ತುಂಬಾ ಆಸೆ ಬಂದಿತು. ಈ ಕೋಳಿ ಒಳಗೆ ತುಂಬಾ ಬಂಗಾರ ಇರಬೇಕು, ಒಂದೇ ದಿನ ಎಲ್ಲಾ ಬಂಗಾರ ಸಿಕ್ಕರೆ ನಾನು ಶ್ರೀಮಂತನಾಗಬಹುದು ಎಂದು ಯೋಚಿಸಿದನು. ಒಂದು ದಿನ ಆಲೋಚನೆ ಇಲ್ಲದೆ ಕೋಳಿಯನ್ನು ಕೊಂದನು. ಆದರೆ ಒಳಗೆ ಯಾವುದೇ ಬಂಗಾರ ಇರಲಿಲ್ಲ. ಕೋಳಿ ಸತ್ತಿತು. ಬಂಗಾರದ ಮೊಟ್ಟೆಗಳು ನಿಂತು ಹೋಯಿತು. ಸೋಮು ತನ್ನ ತಪ್ಪನ್ನು ಅರಿತು ಕಣ್ಣಲ್ಲಿ ನೀರು ಬಂದಿತು. ನನಗೆ ಇದ್ದ ಚಿಕ್ಕ ಸಂತೋಷವನ್ನೇ ಆಸೆಯಿಂದ ಕಳೆದುಕೊಂಡೆ ಎಂದು ಪಶ್ಚಾತ್ತಾಪ ಪಟ್ಟನು. ಅಂದು ಸೋಮು ಒಂದು ದೊಡ್ಡ ಪಾಠ ಕಲಿತನು. ಸಹನೆಯಿಲ್ಲದೆ ಆಸೆಯಿಂದ ಮಾಡಿದ ಕೆಲಸ ಬದುಕನ್ನು ನಾಶ ಮಾಡುತ್ತದೆ. ನೀತಿ: ಆಸೆಯೇ ನಾಶಕ್ಕೆ ದಾರಿ, ತೃಪ್ತಿ ಸುಖಕ್ಕೆ ದಾರಿ.